ನಮಸ್ತೆ ಎಲ್ಲರಿಗೂ. ಇವತ್ತಿನ ರೆಸಿಪಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರಿಗೂ ಆರೋಗ್ಯಕರ ರೆಸಿಪಿ. ಮೊದಲು ಮೆಣಸಿನಕಾಯಿ ಬಿಸಿ ಮಾಡಿ ಎತ್ತಿ ಇಟ್ಟುಕೊಳ್ಳಿ. ನಂತರ ಅದೇ ಬಾಣಲಿ ಒಳಗೆ ಟೊಮೊಟೊ, ಬೆಂಡೆಕಾಯಿ ಹಾಕಿ ಬೇಯಿಸಿಕೊಳ್ಳಬೇಕು. ಇದು ಪ್ರೆಗ್ನೆನ್ಸಿ ಇರೋರಿಗೆ, ದೊಡ್ಡವರಿಗೆ, ಚಿಕ್ಕವರಿಗೆ ಎಲ್ರಿಗೂ ಒಳ್ಳೆಯದೇ. ಬೆಂಡೆಕಾಯಿ ಅಂಶ ಇರುತ್ತಲ್ಲ, ಮೆಮೊರಿ ಪವರ್ ಎಲ್ರಿಗೂ ಇರುತ್ತೆ. ಎತ್ತಿಟ್ಟುಕೊಂಡ ಮೆಣಸಿನಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲವನ್ನೂ ಹಾಕಿ ಜಬ್ಬಿಕೊಳ್ಳಿ. ನಂತರ ಇದು ನುಣ್ಣಗಾಗುತ್ತೆ.
ನುಣ್ಣಗಾಗುತ್ತೆ. ಸ್ವಲ್ಪ ಜಬ್ಬಬೇಕು, ಟೈಮ್ ತಗೊಳ್ಳುತ್ತೆ. ಆದರೆ ಜಬ್ಬಿದರೆ ಮಾತ್ರ ನುಣ್ಣಗಾಗುತ್ತೆ. ಆನಂತರ ಬೇಯಿಸಿಟ್ಟುಕೊಂಡ ಟೊಮೊಟೊ ಒಂದಾದ ನಂತರ ಒಂದು ಹಾಕಿಕೊಂಡು ಜಬ್ಬಿಕೊಳ್ಳಿ. ಜಬ್ಬಿಕೊಂಡು ಟೊಮೊಟೊ ಫಸ್ಟ್ ಹಾಕ್ಕೊಂಡು ಜಬ್ಬಿ, ಇನ್ನೂ ಚೆನ್ನಾಗಿ ನುಣ್ಣಗಾಗುತ್ತೆ.
ಜ್ವರ ಬಂದಾಗ, ಊಟ ಸೇರ್ತಾ ಇಲ್ಲ ಅಂದಾಗ, ರೊಟ್ಟಿಗೆ, ಮುದ್ದೆಗೆ, ಎಗ್ ಬುರ್ಜ್, ಎಗ್ ಮಸಾಲ, ಆಮೇಲೆ ಆಮ್ಲೆಟ್ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ಊಟ ಮಾಡಲ್ಲ ಅಂತ ಅಂದವರು ಕೂಡ ಇನ್ನೊಂದು ತುತ್ತು ಜಾಸ್ತಿನೇ ತಿನ್ನೋಷ್ಟು ಟೇಸ್ಟಿಯಾಗಿರುತ್ತೆ ಈ ರೆಸಿಪಿ. ಮಕ್ಕಳಿಗೂ ಮೆಮೊರಿ ಪವರ್, ದೊಡ್ಡವ್ರಿಗೂ ಮೆಮೊರಿ ಪವರ್, ಪ್ರೆಗ್ನೆನ್ಸಿ ಇರುವವರಿಗೂ ಒಳ್ಳೆಯದು. ಎಲ್ಲ ಜಬ್ಬಿದ ನಂತರ ಇದಕ್ಕೆ ಒಗ್ಗರಣೆ ಕೊಡೋಣ. ಬಾಣಲಿ ಬಿಸಿ ಮಾಡಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕಿ, ಈರುಳ್ಳಿ ರೋಸ್ಟ್ ಬೇಡ. ರೆಡಿ ಮಾಡಿಟ್ಟುಕೊಂಡಿರುವ ಮಿಕ್ಸ್ಚರನ್ನು ಹಾಕೋಣ. ಎಲ್ಲವನ್ನು ಹೊಂದಿಕೊಳ್ಳುವ ಹಾಗೆ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಕುದಿಯಲು ಬಿಡೋಣ. ಸ್ವಲ್ಪ ಹೊತ್ತು ಕುದೀಲಿ. ಕುದ್ದ ನಂತರ ಈ ಥರ ರೆಡಿ ಆಗುತ್ತೆ. Taste is super. ಮಾಡಿ ನೋಡಿ, ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.